ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ನಾಳೆ ನಮ್ಮ ಮಾರ್ಕೆಟಲ್ಲಿ ಸುದ್ದಿಯಲ್ಲಿರುವಂತಹ ಇಂಪಾರ್ಟೆಂಟ್ ಷೇರುಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಾನು ಇಲ್ಲಿವರೆಗೂ ಬಂದಿರುವಂತಹ ಅಪ್ಡೇಟ್ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಓವರ್ ನೈಟ್ ಬರುವಂತಹ ಅಪ್ಡೇಟ್ಗಳನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸೊ ನೋಡೋಣ ಇಲ್ಲಿವರೆಗೂ ಯಾವೆಲ್ಲ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳು ಬಂದಿದ್ದಾವೆ ಅಂತ. ಮೊದಲನೇದಾಗಿ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಮಹಾನಗರ್ ಟೆಲಿಫೋನ್ ನಿಗಮ್ ಲಿಮಿಟೆಡ್ ಅಥವಾ ಎಂ ಟಿ ಎನ್ ಎಲ್. ಸುಮಾರು ನೋಡಬಹುದು, ಒಂಬತ್ತುವರೆ ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಇದಕ್ಕೆ ಒಂದು ನ್ಯೂಸ್ ಕಾರಣ ಆಗಿದೆ. ಎಸ್ಪೆಷಲಿ ಮಹಾನಗರ್ ಅಥವಾ M T N L B S N L ಅಲ್ಲಿ ಮರ್ಜ್ ಆಗ್ಬೋದು ಅನ್ನುವಂತ ಒಂದು ನ್ಯೂಸ್ ಬಂದಿತ್ತು. ಅದಕ್ಕೆ ಈಗ ಕ್ಲಾರಿಫಿಕೇಶನ್ ಬಂದಿದೆ. ಕಂಪನಿಯನ್ನ ಬಿ ಎಸ್ ಎನ್ ಎಲ್ ಅಲ್ಲಿ ಮರ್ಜ್ ಮಾಡ್ತಾ ಇಲ್ಲ, ಆದ್ರೆ ಕಂಪನಿಯ management B S N L ಆಗಿರುತ್ತೆ. So B S N L under ಬರುತ್ತೆ. ಸೊ ಅವರು ಕಂಪನಿಯನ್ನ ಮ್ಯಾನೇಜ್ ಮಾಡ್ತಾರೆ ಅನ್ನೋ ರೀತಿಯಲ್ಲಿ ನ್ಯೂಸ್ ಬಂದಿದೆ. ಹಾಗೆ ಎಂ ಟಿ ಎನ್ ಎಲ್ ನ ಪ್ರಮೋಟರ್ ಬಂದು B S N L, hundred percent stake B S N L ಹತ್ರನೇ ಇದೆ. ಮರ್ಜ್ ಆಗೋದಿಲ್ಲ, ಆದ್ರೆ ಇನ್ ಮುಂದೆ ಮ್ಯಾನೇಜ್ ಮಾಡೋದು ಬಿ ಎಸ್ ಎನ್ ಎಲ್ ಆಗಿರುತ್ತೆ. ಜೊತೆಗೆ ಕಂಪನಿ ಕೆಲವೊಂದು ಪೇಮೆಂಟ್ ಅನ್ನು ಕೂಡ ಡಿಫಾಲ್ಟ್ ಮಾಡಿದೆ. ಅದಕ್ಕೆ ಸರ್ಕಾರ ಈಗ ಮುಂದೆ ಬಂದಿದೆ ಪೇಮೆಂಟ್ ಮಾಡ್ಲಿಕ್ಕೆ. ನೀವು ಇಲ್ಲಿ ನೋಡಬಹುದು, Centre to pick up bond dues tab for M T N L. ಏನು ಇದರ ಪೇಮೆಂಟ್ ಮಾಡಬೇಕಿತ್ತು, ಸೊ ಅದನ್ನ ಮಾಡಿಲ್ಲ. ಈಗ ಸರ್ಕಾರ ಜುಲೈ ಇಪ್ಪತ್ತರೊಳಗಡೆ ಆ ಡ್ಯೂಸ್ ಅನ್ನ ಪೇ ಮಾಡ್ತೀವಿ ಅಂತ ಹೇಳಿದೆ. ಇದು ಕೂಡ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಆಗಿದೆ. ಜೊತೆಗೆ especially M T N L ಸುದ್ದಿಯಲ್ಲಿದ್ದದ್ದು ಯಾವಾಗ ಜಿಯೋ ಅಂಡ್ ಏರ್ಟೆಲ್ ಮತ್ತೆ ವೋಡಾಫೋನ್ ಐಡಿಯಾ ಟ್ಯಾರಿಫ್ ಹೈಕ್ ಮಾಡಿದ್ವ, ಅದರ ನಂತರ ಸುಮಾರು ಜನ ಬಿ ಎಸ್ ಎನ್ ಎಲ್ ಗೆ ಪೋರ್ಟ್ ಆಗಿದ್ದಾರೆ. ಸೊ ಬಿ ಎಸ್ ಎನ್ ಎಲ್ ಇಂದ ಕೂಡ ತುಂಬಾ ಒಳ್ಳೆ ನ್ಯೂಸ್ ಬಂದಿದೆ. ಏನು ಅಂತಂದ್ರೆ ಸುಮಾರು ಹತ್ತು ಸಾವಿರ ಹೊಸ ಟವರ್ಸ್ ಅನ್ನ ಇನ್ಸ್ಟಾಲ್ ಮಾಡುವಂತ ನಿರ್ಧಾರವನ್ನ ಮಾಡಿದೆ. ಮುಂದಿನ ದಿನಗಳಲ್ಲಿ ಅದು ಒಂದು ಲಕ್ಷಕ್ಕೆ ಹೋಗುವ ಸಾಧ್ಯತೆ ಕೂಡ ಇದೆ ಅಂತ ಹೇಳಿದೆ. ಈಗಾಗಲೇ ನಿಮಗೆ ಗೊತ್ತಿದೆ, ಟಿ ಸಿ ಎಸ್ ಜೊತೆ four G and five G network ಗೆ ಸಂಬಂಧಪಟ್ಟಂತೆ ಸುಮಾರು ಹದಿನೈದು ಸಾವಿರ ಕೋಟಿ ಡೀಲ್ ಅನ್ನ ಬಿ ಎಸ್ ಎನ್ ಎಲ್ ಮಾಡ್ಕೊಂಡಿದೆ. ಆ ನಿಟ್ಟಿನಲ್ಲಿ ಕಂಪನಿ ಸ್ಟ್ರಾಂಗ್ ಕಮ್ ಬ್ಯಾಕ್ ಮಾಡುವಂತ ಲಕ್ಷಣವನ್ನ ತೋರಿಸ್ತಾ ಇದೆ. ನಾವು ಕೆಲವೊಂದು ಟ್ಯಾರಿಫ್ಸ್ ಅನ್ನ ನೋಡಿದ್ರೆ Jio one ninety nine rupees ಇದ್ರೆ twenty eight days, B S N L one thirty nine rupees ಇದೆ. ಹೀಗೆ ಕೆಲವೊಂದು ಪ್ಲಾನ್ಗಳು ತುಂಬಾನೇ ಡಿಫರೆನ್ಸ್ ಇದೆ. ಹಾಗಾಗಿ ಜನ ಅಟ್ರಾಕ್ಟ್ ಆಗ್ತಿದ್ದಾರೆ ಬಿ ಎಸ್ ಎನ್ ಎಲ್ ಕಡೆ. ಇನ್ ಕೇಸ್ ಅವರು ನೆಟ್ವರ್ಕ್ ಅನ್ನ ಇಂಪ್ರೂವ್ ಮಾಡಿದ್ರು ಅಂದ್ರೆ ಖಂಡಿತ ತುಂಬಾನೇ ಚೇಂಜಸ್ ಆಗುತ್ತೆ. ಆ ಒಂದು ಕಾರಣಕ್ಕೆ ಎಂ ಟಿ ಎನ್ ಎಲ್ ಅಲ್ಲಿ ತುಂಬಾ ಜನ ಬೈ ಮಾಡಕ್ ಹೋಗ್ತಿದ್ದಾರೆ. ಅದು ಕೂಡ ಒಂದು ಕಾರಣ ಈ ಸ್ಟಾಕ್ ಈ ರೀತಿ ಪರ್ಫಾರ್ಮ್ ಮಾಡ್ಲಿಕ್ಕೆ. ಆದ್ರೆ ಇನ್ವೆಸ್ಟ್ ಮಾಡೋದಕ್ಕೆ ಮುಂಚೆ ಒಂದು ವಿಷಯ ಗಮನದಲ್ಲಿರ್ಲಿ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಈವನ್ ನಾವು seventy four seventy five percent down ಅಲ್ಲಿರುವಂತಹ ಕಂಪನಿ. ಯಾಕೆ ಅಂತಂದ್ರೆ ಬಿಸ್ನೆಸ್ ಚೆಕ್ ಮಾಡಿ, ಸುಮ್ಮನೆ ಬೈ ಮಾಡೋದಲ್ಲ. ಒಂದು ದಿನದಲ್ಲಿ ಒಂಬತ್ತು ಪರ್ಸೆಂಟ್ ಹತ್ತು ಪರ್ಸೆಂಟ್ ರ್ಯಾಲಿ ಬಂತು ಅಂತ ಕಂಪನಿಯನ್ನ ಸ್ಟಡಿ, ಜೊತೆಗೆ ರಿಸ್ಕ್ ತಗೊಳಕ್ ರೆಡಿ ಇರೋರು ಕಡಿಮೆ ಇನ್ವೆಸ್ಟ್ಮೆಂಟ್ ಇಂದ ಶುರು ಮಾಡಬೇಕು. ಐನೂರು, ಸಾವಿರ, ಎರಡ್ ಸಾವಿರ, ಮೂರ್ ಸಾವಿರ ಅಷ್ಟೇ. ಅದಕ್ಕಿಂತ ಜಾಸ್ತಿ ಸ್ವಲ್ಪ ರಿಸ್ಕಿ ಆಗುತ್ತೆ ಈ ತರದ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದು. ಜಸ್ಟ್ ನ್ಯೂಸ್ ಬೇಸ್ಡ್ ರ್ಯಾಲಿ ಬಂದಿದೆ. ಕಂಪನಿ ಎಷ್ಟರ ಮಟ್ಟಿಗೆ ಮುಂದಿನ ದಿನಗಳಲ್ಲಿ ಕಮ್ ಬ್ಯಾಕ್ ಮಾಡುತ್ತೋ ಗೊತ್ತಿಲ್ಲ. ಇದು ಬಿ ಎಸ್ ಎನ್ ಎಲ್ under ಬರುವಂತ ಕಂಪನಿ, ಇದರ under B S N L ಇಲ್ಲ. ಸೊ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಬೈ ಮಾಡೋದಕ್ಕೆ ಮುಂಚೆ ಕಂಪನಿ ಬಗ್ಗೆ ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಂಡು ಬೈ ಮಾಡಿ. ಬ್ಲೈಂಡ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು ನ್ಯೂಸ್ ನ ಕಾರಣಕ್ಕೆ ಅಂತ ಬೈ ಮಾಡಕ್ ಹೋಗ್ಬೇಡಿ. ಹಾಗೆ ರಿಸ್ಕ್ ತಗೊಳಕ್ ರೆಡಿ ಇರೋರು ನೀವು ಕಳ್ಕೊಳಕ್ ಎಷ್ಟು ರೆಡಿ ಇದ್ದೀರಿ ಅಷ್ಟನ್ನ ಇನ್ವೆಸ್ಟ್ ಮಾಡಿ, ಮಾಡ್ಲೇಬೇಕು ಅಂದ್ರೆ. ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಸೊ ನಾನಂತೂ ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡೋದಿಲ್ಲ. ಇನ್ ಕೇಸ್ ಫರ್ದರ್ ಏನಾದ್ರೂ ಅಫಿಷಿಯಲ್ ಅನೌನ್ಸ್ಮೆಂಟ್ ಗಳು ಬಂದ್ರೆ ಆಗ ಬೇಕಿದ್ರೆ ಥಿಂಕ್ ಮಾಡ್ತೀನಿ, ಇಲ್ಲ ಅಂದ್ರೆ ಅಲ್ಲಿವರೆಗೂ ಇಗ್ನೋರ್ ಮಾಡ್ತೀನಿ. ಸೊ ನಾಳೆ ಅಬ್ಸರ್ವ್ ಮಾಡಿ ಈ ಸ್ಟಾಕ್ ಅನ್ನ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ.
ನಂತರ IREDA ಈಗಾಗಲೇ ರಿಸಲ್ಟ್ ಅನ್ನ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಸೊ ರಿಸಲ್ಟ್ ನೋಡಿದಿರಿ, ರಿಸಲ್ಟ್ ಅಂತೂ ಚೆನ್ನಾಗಿದೆ. ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅನ್ನೋಂತ ಕುತೂಹಲ ಅಂತೂ ಇದ್ದೇ ಇದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ರಿಸಲ್ಟ್ ಅಂತೂ ತುಂಬಾ ಚೆನ್ನಾಗಿದೆ. ಮಾರ್ಕೆಟ್ ಪಾಸಿಟಿವ್ ಆಗಾದ್ರೂ ರಿಯಾಕ್ಟ್ ಮಾಡಲಿ, ನೆಗೆಟಿವ್ ಆದ್ರೂ ರಿಯಾಕ್ಟ್ ಮಾಡಲಿ, ಬಟ್ ಕಂಪನಿ ಬಿಸ್ನೆಸ್ ವೈಸ್ ಅಂತೂ ಚೆನ್ನಾಗಿದೆ. ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ HCL ಟೆಕ್ನಾಲಜೀಸ್, ಇದರ ರಿಸಲ್ಟ್ ಕೂಡ ಚೆನ್ನಾಗಿದೆ. ಜೊತೆಗೆ ಎಸ್ಟಿಮೇಷನ್ಸ್ ಅನ್ನು ಕೂಡ ಬೀಟ್ ಮಾಡಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬಂದಿದೆ ಟಿ ಸಿ ಎಸ್ ತರನೇ. ನೋಡೋಣ ಇದೇ ರೀತಿ ಅಪ್ರಿಸಿಯೇಷನ್ ಮುಂದುವರಿಯುತ್ತಾ ಅಥವಾ ಚೇಂಜ್ ಆಗುತ್ತಾ ಪರ್ಫಾರ್ಮೆನ್ಸ್ ಅಂತ. ಸೊ ಪ್ರಾಬಬ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬರುವಂತ ಚಾನ್ಸಸ್ ಇದೆ. ಸೊ ನೋಡೋಣ. ನಂತರ ಅವಿನ್ಯೂ ಸೂಪರ್ ಮಾರ್ಟ್ಸ್, ಸೊ ಇದರ ರಿಸಲ್ಟ್ ಕೂಡ ಬಂದಿದೆ. ಇದನ್ನು ಕೂಡ ಈಗಾಗಲೇ ಡೀಟೇಲ್ ಕವರ್ ಮಾಡಿದ್ದೀನಿ. ರಿಸಲ್ಟ್ ಚೆನ್ನಾಗಿದೆ. ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು, ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಈ ಹಿಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ರಿಸಲ್ಟ್ ಬಂದ ನಂತರ ಸ್ಟಾಕ್ ಅಲ್ಲಿ ಹಲವು ಸಲ ತುಂಬಾ ಒಳ್ಳೆ ರಿಸಲ್ಟ್ ಇರುತ್ತೆ, ಆದ್ರೂ ಡೌನ್ ಫಾಲ್ ಕಂಡು ಬಂದಿರುತ್ತೆ. ಈ ರೀತಿ ಎಕ್ಸ್ಪೀರಿಯನ್ಸ್ ಕೂಡ ಈ ಹಿಂದೆ ಆಗಿದೆ. ಹಾಗಂತ ನಾಳೆ ಡೌನ್ ಫಾಲ್ ಬರುತ್ತೆ ಅಂತಲ್ಲ, ಬರ್ಬೋದು, ಬರ್ದೇನೂ ಇರ್ಬೋದು, ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಬರ್ಬೋದು. ಯಾಕಂದ್ರೆ ಇತ್ತೀಚೆಗೆ F M C G sector ಅಲ್ಲಿ ಒಂದು ಪಾಸಿಟಿವ್ ಮೊಮೆಂಟಮ್ ಇದೆ, ಸೊ ಅದರ ಇಂಪ್ಯಾಕ್ಟ್ ಕೂಡ ಆಗ್ಬೋದು. ಹಾಗಾಗಿ ಹಿಂದೆ ಆದಂಗೆ ನಾಳೆ ಆಗುತ್ತೆ ಅಂತ ಏನಲ್ಲ, ಯಾರಿಗೊತ್ತು, ನಾಳೆ ಪರ್ಫಾರ್ಮೆನ್ಸ್ ಚೆನ್ನಾಗೇ ಇರಬಹುದು. ಬಟ್ ನೋಡೋಣ, ಹೋಪ್ ಇಟ್ಕೊಳ್ಳೋಣ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಬಟ್ ರಿಸಲ್ಟ್ ಅಂತೂ ಚೆನ್ನಾಗಿದೆ. As a long term investor ಖಂಡಿತ ಒಳ್ಳೆ ರಿಸಲ್ಟ್ ಅನ್ನೇ ಕಂಪನಿ ಪ್ರೊವೈಡ್ ಮಾಡಿದೆ. ನಂತರ K and R Rail Engineering Limited, ಈ ಕಂಪನಿ ಕೂಡ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಲಾಸ್ ಮೇಕಿಂಗ್ ಕಂಪನಿ ಅಂತಾನೆ ಹೇಳ್ಬೋದು. ಪ್ರಾಫಿಟ್ ಇಂದ ಲಾಸ್ಗೆ ಬಂದಿದೆ. ಅದು ಎಸ್ಪೆಷಲಿ ಮಾರ್ಚ್ ಕ್ವಾರ್ಟರ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿರೋದು ಈಗ. ಜೊತೆಗೆ ಸ್ಟಾಕ್ ಸ್ಪ್ಲಿಟ್ ಕೂಡ ಅನೌನ್ಸ್ ಮಾಡಿದೆ ಒನ್ is to ten ರೇಷಿಯೋದಲ್ಲಿ. ನೋಡೋಣ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ರಿಸಲ್ಟ್ ಅಂತೂ ಚೆನ್ನಾಗಿಲ್ಲ, ಈಗಾಗಲೇ ರಿಸಲ್ಟ್ ಬಗ್ಗೆ ಕವರ್ ಮಾಡಿದೀನಿ, ನೋಡಿದ್ರೆ ಆ ವಿಡಿಯೋನ ನಿಮಗೆ ಗೊತ್ತಿರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಿ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಬಿ ಎಲ್, ಸೊ ಬಿ ಎಲ್ ಗೆ ಒಂದು ಆರ್ಡರ್ ಸಿಕ್ಕಿದೆ. ಅದನ್ನ ಶುಕ್ರವಾರನೇ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ತಿಳಿಸಿದೆ ಕಂಪನಿ. ಸುಮಾರು ಇನ್ನೂರ ಮೂವತ್ತು ಕೋಟಿ ಆರ್ಡರ್, ಜೊತೆಗೆ ಐದ್ ಸಾವಿರ ಪ್ಲಸ್ ಕೋಟಿ ಆಗಿದೆ ಕಂಪನಿ ಆರ್ಡರ್ ಬುಕ್. ಅದ್ರ ಬಗ್ಗೆ ಕೂಡ ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿ ಆರ್ಡರ್ ಬುಕ್ ಐದ್ ಸಾವಿರ ಕೋಟಿಯನ್ನ ಕ್ರಾಸ್ ಮಾಡಿದೆ ಅಂತಂದ್ರೆ ಅದು ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷದಲ್ಲಿ. ಹಾಗಾಗಿ ಈ ಸ್ಟಾಕ್ ಅನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ ಫೈವ್ ಪೈಸಾ ಕ್ಯಾಪಿಟಲ್, ಇದರ ರಿಸಲ್ಟ್ ಕೂಡ ಬಂದಿದೆ. So result year on year ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. Quarter on quarter slightly down fall ಇದೆ, ಎಸ್ಪೆಷಲಿ ರೆವಿನ್ಯೂ ವೈಸ್. ಇನ್ನು ಉಳಿದಂತೆ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಸೊ ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇದನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಕೊಟ್ಟಿರುವಂತಹ ಕಂಪನಿ. ಜೊತೆಗೆ ಇದ್ರ ಜೊತೆ ಏಂಜಲ್ ಒನ್ ಶೇರ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಯಾಕೆಂದ್ರೆ ಸೇಮ್ ಬಿಸ್ನೆಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಅದರ ರಿಸಲ್ಟ್ ನ ಕಾರಣಕ್ಕೆ ಇದರಲ್ಲೂ ರಿಯಾಕ್ಷನ್ ಬರುತ್ತಾ ಅಂತ ಕೂಡ ಅಬ್ಸರ್ವ್ ಮಾಡಬಹುದು. ಯಾಕಂದ್ರೆ ಕೆಲವು ಸಲ ಏನಾಗುತ್ತೆ, ಸೇಮ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಮೊನ್ನೆ I T sector ಅಲ್ಲಿ ಆದಂತ ಬದಲಾವಣೆ ನೋಡಿದ್ವಿ, ಅದೇ ರೀತಿ ಪರ್ಫಾರ್ಮೆನ್ಸ್ ಬಂದರೂ ಬರ್ಬೋದು. ಏಂಜಲ್ ಒನ್ ಅನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಬಹುದು ಈ ನ್ಯೂಸ್ ನ ಕಾರಣಕ್ಕೆ. ನಂತರ MISHTANN FOODS, ಇದರ ರಿಸಲ್ಟ್ ಕೂಡ ನಿನ್ನೆ ಅನೌನ್ಸ್ ಆಗಿದೆ. ರಿಸಲ್ಟ್ ಅಲ್ಲಿ ರೆವೆನ್ಯೂ ವೈಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ ಇಯರ್ ಆನ್ ಇಯರ್ ಫ್ಲಾಟ್ ಇದೆ performance, quarter on quarter down performance ಇದೆ. ನೆಟ್ ಪ್ರಾಫಿಟ್ ಅಲ್ಲೂ ಕೂಡ ಕ್ವಾರ್ಟರ್ ಆನ್ ಕ್ವಾರ್ಟರ್ ಡೌನ್ ಇದೆ, but year on year slightly improve ಆಗಿದೆ. ಇದನ್ನು ಕೂಡ ನಾಳೆ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು ಯಾವ ರೀತಿ ರಿಯಾಕ್ಷನ್ ಇದರ ರಿಸಲ್ಟ್ ಗೆ ಬರುತ್ತೆ ಅಂತ. ಒಂದು ರಿಸ್ಕಿ ಕಂಪನಿ, ಯಾಕಂದ್ರೆ ಕಡಿಮೆ ಪ್ರೈಸ್ ಯಾವೆಲ್ಲ ಸ್ಟಾಕ್ ಗಳದಿರುತ್ತೋ ಅದು ವೆರಿ ಹೈ ರಿಸ್ಕಿ ಕಂಪನಿಗಳಾಗಿರುತ್ತೆ. ಯಾಕೆಂತಂದ್ರೆ ಇಂತಹ ಕಂಪನಿಗಳಲ್ಲಿ ಆಪರೇಟರ್ಸ್ ಜಾಸ್ತಿ ಆಕ್ಟಿವ್ ಇರ್ತಾರೆ. ಆಪರೇಟರ್ಸ್ ಏನ್ ಮಾಡ್ತಾರೆ, ಪಂಪ್ ಮಾಡ್ತಾರೆ, ಡಂಪ್ ಮಾಡ್ತಾರೆ. ಸೊ ಹಾಗಾಗಿ ಪಂಪ್ ಡಂಪ್ ನಡೀತಾನೆ ಇರುತ್ತೆ. ಹಾಗಾಗಿ ಇಂಥ ಸ್ಟಾಕ್ ಗಳಲ್ಲಿ ತುಂಬಾನೇ ಹುಷಾರಾಗಿರ್ಬೇಕಾಗುತ್ತೆ. ನೀವು ಇಲ್ಲಿ ನೋಡಬಹುದು ಫ್ಯೂ ಡೇಸ್ ಅಲ್ಲಿ ಯಾವ ರೀತಿ ಪಂಪ್ ಮಾಡಿದ್ದಾರೆ ಅಂತ, ಮೂವತ್ತೆಂಟು ನಲವತ್ತು ಪರ್ಸೆಂಟ್.
ನಂತರ ಯಾವ ರೀತಿ ಡಂಪ್ ಮಾಡಿದ್ದಾರೆ ಅನ್ನೋದನ್ನು ಕೂಡ ನೋಡಬಹುದು. ತುಂಬಾ ಜನ ಈ ರೀತಿ ರ್ಯಾಲಿಯನ್ನ ನೋಡಿ ಎಕ್ಸಾಕ್ಟ್ ಇಲ್ಲಿ ಎಂಟರ್ ಆಗ್ತಾರೆ, ನಂತರ ಸ್ಟಾಕ್ ಡೌನ್ ಆಗುತ್ತೆ. ಅವಾಗ ಲಾಸ್ ಅಲ್ಲಿ ಎಕ್ಸಿಟ್ ಆಗ್ತಾರೆ, ಇಲ್ಲ ಲಾಸ್ ಅಲ್ಲಿ ಹೋಲ್ಡ್ ಮಾಡ್ತಾರೆ. ಇನ್ ಕೇಸ್ ನೀವು ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರು ಕೂಡ ಅಲ್ಲೂ ಕೂಡ ಇದೆ ಪಂಪ್ ಮತ್ತೆ ಡಂಪ್, ಪಂಪ್ ಡಂಪ್ ಈ ರೀತಿ ಸಾಕಷ್ಟು ಸಲ ನಡೀತಾ ಇರುತ್ತೆ. ಯಾಕಂದ್ರೆ ಯಾವುದೇ ಕಂಪನಿ ತಗೊಳ್ಳಿ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಿ, ಇಲ್ಲೂ ಅದೇ ರೀತಿ ಪರ್ಫಾರ್ಮೆನ್ಸ್ ಇದೆ. ಮೂವತ್ನಾಲ್ಕು ಮೂವತ್ತೈದರ ರೇಂಜ್ ವರೆಗೂ ಹೋಗಿದ್ದಂತ ಸ್ಟಾಕ್ ನೋಡ್ಬೋದು, ತೊಂಬತ್ತೆರಡು ತೊಂಬತ್ಮೂರು ಪರ್ಸೆಂಟ್ ಡೌನ್ ಆಗಿದೆ. ಹಾಗಾಗಿನೇ ನಾನು ಪೆನ್ನಿ ಸ್ಟಾಕ್ ಗಳನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಇನ್ ಕೇಸ್ ಇನ್ವೆಸ್ಟ್ ಮಾಡಿದ್ರೆ ನೀವು ಕಳ್ಕೊಳಕ್ ರೆಡಿ ಇರೋವಷ್ಟನ್ನ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ಇದೇ ಕಾರಣಕ್ಕೆ. ಫ್ಯೂ ಡೇಸ್ ಅಲ್ಲೇ ಹೋಗಿದೆ ಸ್ಟಾಕ್ ರ್ಯಾಲಿ, ಮತ್ತೆ ತೊಂಬತ್ತು ಪರ್ಸೆಂಟ್ ಕ್ರಾಶ್. ಹಾಗಾಗಿ ಇಂತಹ ಕಂಪನಿಗಳಿಂದ ದೂರ ಇರೋದು ಬೆಟರ್. ಇನ್ ಕೇಸ್ ರಿಸ್ಕ್ ತಗೊಳ್ಳೋರು ಅಂದ್ರೆ ನಾನು ಹೇಳ್ದಾಗೆ ಕಳ್ಕೊಳಕ್ ರೆಡಿ ಇರೋ ಅಷ್ಟನ್ನ ಹಾಕಿ ಸುಮ್ಮನೆ ಇರಬೇಕು. ಅದು ಬೆಳೆದು ಲಕ್ಷ ಬೇಕಾದ್ರೂ ಆಗ್ಬೋದು, ಇಲ್ಲ ಝೀರೋ ಬೇಕಾದ್ರೂ ಆಗ್ಬೋದು. ಆ ರೀತಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕು ಮಾಡಿದ್ರೆ, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೇಕು ಇಂತಹ ಕಂಪನಿಗಳನ್ನು. ಯಾಕಂದ್ರೆ ಯಾವಾಗ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ ಯಾರು ಹೇಳಿಕ್ಕಾಗಲ್ಲ ಈ ಕಂಪನಿಗಳಲ್ಲಿ. ನಂತರ ಶಿಪ್ಪಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ, ಇದ್ರ ಬಗ್ಗೆ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಿದ್ದಾವೆ. ನಾನು ಮೇ ಬಿ ಒಂದ್ ಎರಡು ತಿಂಗಳ ಹಿಂದೆ ಅಂದ್ಕೊಳ್ತೀನಿ ಇದ್ರ ಬಗ್ಗೆ ಸಪರೇಟ್ ವಿಡಿಯೋ ಕವರ್ ಮಾಡಿದ್ದು. ಆ ವಿಡಿಯೋ ನೋಡಿದ್ರೆ ನಿಮಗೆ ಗೊತ್ತಿರುತ್ತೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿರುವಂತಹ ಕಂಪನಿ ಇತ್ತೀಚಿನ ದಿನಗಳಲ್ಲಿ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ. ಶಾರ್ಟ್ ಟರ್ಮ್ ಅಲ್ಲಿ ಗೊತ್ತಿಲ್ಲ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ ಅಂತ, ಬಟ್ ಲಾಂಗ್ ಟರ್ಮ್ ಅಲ್ಲಿ ಖಂಡಿತ ಪೊಟೆನ್ಶಿಯಲ್ ಇದೆ. ಯಾಕಂದ್ರೆ ಸರ್ಕಾರಿ ಕಂಪನಿಗಳಲ್ಲಿ ಹಲವಾರು ಬದಲಾವಣೆಗಳಿದ್ದಾವೆ, ಅದರ ಇಂಪ್ಯಾಕ್ಟ್ ಈ ಕಂಪನಿಗೂ ಕೂಡ ಇದ್ದೇ ಇದೆ. ಹಾಗಾಗಿನೇ ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರೋದು. ಇಂಟ್ರೆಸ್ಟ್ ಇರೋರು ಆ ಪರ್ಸ್ಪೆಕ್ಟಿವ್ ಅಲ್ಲಿ ಸ್ಟಡಿ ಮಾಡ್ತೀವಿ ಅಂದ್ರೆ ಮಾಡ್ಬೋದು, ಅದರಲ್ಲಿ ಏನ್ ತಪ್ಪಿಲ್ಲ. ಇದ್ರ ಬಗ್ಗೆ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೆ, ಒಂದ್ಸಲ ಹಳೆ ಪ್ಲೇ ಲಿಸ್ಟ್ ಅನ್ನ ಚೆಕ್ ಮಾಡ್ಬೋದು. ಬಟ್ ನಾನು ಎಕ್ಸಾಕ್ಟ್ ಯಾವಾಗ ಕವರ್ ಮಾಡಿದ್ದೆ ಅಂತ ಗೊತ್ತಿಲ್ಲ, ನನಗೂ ಕೂಡ ಸಿಗ್ಲಿಲ್ಲ. ಇಲ್ಲಾಂದ್ರೆ ತೋರಿಸ್ತಾ ಇದ್ದೆ. ತುಂಬಾ ವಿಡಿಯೋಸ್ ಇರೋದ್ರಿಂದ ಕೆಲವು ಸಿಗೋದು ಕಷ್ಟ, ಹಾಗಾಗಿ ಸಿಗ್ಲಿ. ನಂತರ ಕೆನರಾ ಬ್ಯಾಂಕ್, ಇದ್ರ ಬಗ್ಗೆ ಕೂಡ ಹಲವು ಪ್ರಶ್ನೆಗಳು ಬರ್ತಾ ಇದೆ. ಎಸ್ಪೆಷಲಿ ಇತ್ತೀಚೆಗೆ ಸ್ವಲ್ಪ ಡೌನ್ ಆಗಿದೆ ಪರ್ಫಾರ್ಮೆನ್ಸ್, ಹಾಗಾಗಿ ಪ್ರಶ್ನೆಗಳು ಕಾಮನ್. ಬಟ್ ಒಂದ್ ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಡೌನ್ ಆಯ್ತು ಅಂತ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಹಾಗೆ ಇದೇನ ಅರವತ್ತು ಪರ್ಸೆಂಟ್ ಬಿದ್ದಿಲ್ಲ, ಬರೀ ಆರು ಪರ್ಸೆಂಟ್ ಅಷ್ಟೇ. ಆರಾಮಾಗಿ ಹೋಲ್ಡ್ ಮಾಡ್ಬೋದು ನೀವು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ. ಒನ್ ಇಯರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಈ ರೀತಿ ಇದೆ. ಸೊ ಎಲ್ಲ ಸರ್ಕಾರಿ ಕಂಪನಿಗಳ ತರನೇ ಇದು ಪರ್ಫಾರ್ಮ್ ಮಾಡಿದೆ, ಅದರಲ್ಲೇನು ವಿಶೇಷತೆ ಇಲ್ಲ. ನಂತರ ಪಿ ಟಿ ಸಿ ಇಂಡಿಯಾ, ಇದು ಕೂಡ ಸುದ್ದಿಯಲ್ಲಿರುತ್ತೆ. ಕಾರಣ ಕಂಪನಿ ಕ್ಯೂ ಐ ಪಿ ಮೂಲಕ ಫಂಡ್ ರೈಸ್ ಮಾಡುವಂತ ನಿರ್ಧಾರವನ್ನು ಮಾಡಿದೆ. ಆ ಕಾರಣಕ್ಕೆ ನಾಳೆ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಫಂಡ್ ರೈಸ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅಂತ. ನಂತರ R V N L, R V N L ಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ಶುಕ್ರವಾರದ ವಿಡಿಯೋದಲ್ಲೇ ಕವರ್ ಮಾಡಿದೆ. ಕೊನೆಯಲ್ಲಿ ಒಂದು ನ್ಯೂಸ್ ಬಂದಿತ್ತು, ನೂರ ಮೂವತ್ತೆರಡು ಕೋಟಿ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ ನೋಡಬಹುದು. L O A one thirty two crore from Central Railway. ಈ ಕಾರಣದಿಂದ ಸುದ್ದಿಯಲ್ಲಿರುತ್ತೆ, ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ನಂತರ ಇ ಎಂ ಎಸ್ ಲಿಮಿಟೆಡ್ ಕಂಪನಿಗೆ ನೂರ ನಲವತ್ತೊಂದು ಕೋಟಿ ಆರ್ಡರ್ ಸಿಕ್ಕಿದೆ. ಸೊ ಆ ಕಾರಣದಿಂದ ಇ ಎಂ ಎಸ್ ಲಿಮಿಟೆಡ್ ಕೂಡ ಸುದ್ದಿಯಲ್ಲಿರುತ್ತೆ. ಈ ಸ್ಟಾಕ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಮೂರ್ ಸಾವಿರದ ಆರುನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು ಇಲ್ಲಿವರೆಗೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ನಂತರ ಬನ್ಸಾಲಿ ಇಂಜಿನಿಯರಿಂಗ್ ಪಾಲಿಮರ್ಸ್ ಒಂದು ಸ್ಪೆಷಾಲಿಟಿ ಕೆಮಿಕಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಇದರ ರಿಸಲ್ಟ್ ಅನೌನ್ಸ್ ಆಗಿದೆ. ರಿಸಲ್ಟ್ ಚೆನ್ನಾಗಿದೆ. ಇಯರ್ ಆನ್ ಇಯರ್ ಕಂಪೇರ್ ಮಾಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ರೆವೆನ್ಯೂ ವೈಸ್, ನೆಟ್ ಪ್ರಾಫಿಟ್ ಎಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ.
ನೋಡೋಣ ಮಾರ್ಕೆಟ್ ಯಾವ ರೀತಿ ರಿಯಾಕ್ಟ್ ಮಾಡುತ್ತೆ ಅಂತ. ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಮೂರ್ ಸಾವಿರದ ಐನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈ ರೀತಿ ಪರ್ಫಾರ್ಮ್ ಮಾಡಿದೆ. ನೆಕ್ಸ್ಟ್ ಲಕ್ಸ್ ಇಂಡಸ್ಟ್ರೀಸ್ ಸುದ್ದಿಯಲ್ಲಿರುತ್ತೆ ಕಾರಣ ಮುಕುಲ್ ಅಗರ್ವಾಲ್ ಅವರು one point three percent stake ಅನ್ನ ಕ್ಯೂ ಒನ್ ಅಲ್ಲಿ ತಗೊಂಡಿರೋದ್ರ ಬಗ್ಗೆ ಒಂದು ಅಪ್ಡೇಟ್ ಬಂದಿದೆ. ಆ ಕಾರಣದಿಂದ ಈ ಕಂಪನಿ ಕೂಡ ಸುದ್ದಿಯಲ್ಲಿರುತ್ತೆ. ಇದನ್ನು ಕೂಡ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು. ಸುಮಾರು ಜನ ಏಸ್ ಇನ್ವೆಸ್ಟರ್ ಗಳನ್ನ ಬ್ಲೈಂಡ್ಲಿ ಫಾಲೋ ಮಾಡಿರ್ತಾರೆ ಅಂತ ಸಮಯದಲ್ಲಿ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ. ನಾನು ಯಾವಾಗ್ಲೂ ಹೇಳ್ತೀನಿ, ಯಾರನ್ನು ಫಾಲೋ ಮಾಡಕ್ ಹೋಗ್ಬೇಡಿ. ನೀವು ಅವರು ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಂತಂದ್ರೆ ಆ ಕಂಪನಿಯನ್ನ ಸ್ಟಡಿ ಮಾಡಿ. ಅಲ್ಲೇನಾದ್ರೂ ನಿಮಗೆ ಪೊಟೆನ್ಷಿಯಲ್ ಇದೆ, ಕಂಪನಿ ಫಂಡಮೆಂಟಲಿ ಚೆನ್ನಾಗಿದೆ ಅನ್ಸಿದ್ರೆ ಅಂತ ಸ್ಟಡಿ ನಂತರ ಡಿಸಿಷನ್ ತಗೊಳ್ಳಿ, ಇಲ್ಲಾಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೋದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.